ಎಷ್ಟೋ ಸಾರಿ ಸಿಚುವೇಶನ್ಸ್ನ ಚೇಂಜ್ ಮಾಡ್ಬೋದು, ನಮ್ಮ ಮೂಡನ್ನ ಚೇಂಜ್ ಮಾಡ್ಕೋಬೋದು, ಆದರೆ ಒಂದು ಸರಿ ಮಾತಾಡಿದ ಮಾತುಗಳು ಮಾತ್ರ ನಾವು ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ, ವಾಪಸ್ ತೊಗೊಳಕ್ಕೆ ಸಾಧ್ಯ ಇಲ್ಲ. ಸೊ ಸೈಲೆನ್ಸಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಇದೆ. ಸೈಲೆನ್ಸಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಎಷ್ಟೋ ಸರಿ ನಾವು ಮಾತಾಡೋಕ್ಕಿಂತ ಸೈಲೆಂಟಾಗಿದ್ಬಿಟ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಪೋಸಿಟ್ ಪರ್ಸನ್ಸ್ ನಮ್ಮ ಫೀಲಿಂಗ್ಸ್ನ ನಮ್ಮ ಮಾತು ಮೂಲಕ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೆ ಸೈಲೆಂಟಾಗಿದ್ಬಿಡಬೇಕು. ಯಾರೋ ಮೂರ್ಖರ ಜೊತೆ ಜಗಳ ಆಡಿ ವಾದ ಮಾಡೋ ಬದಲು ಸೈಲೆಂಟಾಗಿ ಇದ್ಬಿಡಬೇಕು. ಏನೋ ನಾವು ಮಾತಾಡೋದ್ರಿಂದ ಇನ್ನೂ ತಪ್ಪಭಿಪ್ರಾಯ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ ಅಂದಾಗ ಬೆಟರ್ ಸೈಲೆಂಟಾಗಿರೋದು. ಕೋಪ ಬಂದಾಗ ಫಸ್ಟ್ ಥಿಂಗ್ ನಾವು ಮಾಡಬೇಕಾಗಿರೋದು ಸೈಲೆಂಟಾಗಿ ಇರೋದು. ಸೊ ಇದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನೋಡೋಣ. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಲೈಫ್ನ ಲೀಡ್ ಮಾಡೋಕ್ಕೆ ನಾವು ಎಲ್ಲಿ ಎಲ್ಲಿ ಪಾಸ್ಗಳನ್ನ ತೊಗೋಬೇಕು, ಎಲ್ಲಿ ಎಲ್ಲಿ ಸೈಲೆಂಟಾಗಿರಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾತಿದೆ ಎಲ್ಲಿ ಬಿಲ್ಲದ ನಾಲ್ಗೆ ಅಂತ ಎಲ್ಲಂದರಲ್ಲೇ ಮಾತಾಡೋದ್ರಲ್ಲಿ ತುಂಬಾ ಲಾಸ್ ಇದೆ, ಲೈಫು ತುಂಬ ರಿಸ್ಕ್ ಅಂತಲೇ ಹೇಳ್ಬೋದು. ಇವತ್ತಿನ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಲೆಂಟಾಗಿರೋದ್ರಿಂದ ಮೈಂಡು ಮತ್ತು ಬಾಡಿ ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಸಿಚುವೇಶನ್ಸ್ನ ಒಂದು ಕಾಲು ಗಂಟೆ, ಅರ್ಧ ಗಂಟೆ ಬಿಟ್ಟು ಅಥವಾ ಕೆಲವು ಸತಿ 2-3 ದಿನ ಬಿಟ್ಬಿಟ್ರೆ ಸಿಚುವೇಶನ್ಸು ತಿಳಿಯಾಗುತ್ತೆ. ಅಷ್ಟು ಹೀಟ್ ಆಫ್ the ಮೂಮೆಂಟಲ್ಲಿ ಇರಲ್ಲ. ಬಟ್ ನಾವು ಅದು ಹೀಟ್ ಆಫ್ the ಮೂಮೆಂಟಲ್ಲಿ ಏನು ಮಾತಾಡಿರ್ತೀವಲ್ವ, ಅದನ್ನು ಮಾತ್ರ ಯಾವತ್ತೂ ತೆಗ್ಕೊಳ್ಳೋಕ್ಕಾಗಲ್ಲ ವಾಪಸ್ಸು. ಮತ್ತು ಅದು ಆಪೋಸಿಟ್ ಪರ್ಸನ್ನ ಎಷ್ಟು ಹರ್ಟ್ ಆಗಿರುತ್ತೆ ಅಂದರೆ ನಮಗೆ ಅನಿಸುತ್ತೆ ನಾವು ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತ. ಆ ಮೂಮೆಂಟಲ್ಲಿ ಒಂದು 5-10 ನಿಮಿಷ ಸೈಲೆಂಟಾಗಿ ಇದ್ಬಿಟ್ಟಿದ್ರೆ ಸಿಚುವೇಶನ್ಸ್ ಎಷ್ಟೋ ಕಂಟ್ರೋಲಲ್ಲಿ ಬರುತ್ತೆ. ನಾವು ಸೈಲೆಂಟಾಗಿರೋದ್ರಿಂದ ಆಪೋಸಿಟ್ ಪರ್ಸನ್ ಹೇಗೆ, ಅವ್ರ ಇಂಟೆನ್ಷನ್ ಏನು, ಅವ್ರ ಥಿಂಕಿಂಗ್ ಏನು, ಅವ್ರ ಬಿಹೇವಿಯರ್ ಏನು ಅಂತ ಸೈಲೆಂಟಾಗಿ ಒಬ್ಬ ಮನುಷ್ಯನ ಅಬ್ಸರ್ವ್ ಮಾಡ್ಬೋದು. ಇಲ್ಲ ನಾವು ಮಾತಾಡ್ತಾನೇ ಇದ್ದೀವಿ ಅಂದರೆ ಬ್ರೈನ್ ಓಡ್ತಾನೇ ಇರುತ್ತೆ. ಆ ವ್ಯಕ್ತಿ ಹೇಗೆ, ಆಪೋಸಿಟ್ ವ್ಯಕ್ತಿ ಹೇಗೆ, ಸಿಚುವೇಶನ್ಸ್ ಯಾವ ರೀತಿ ಇದೆ ಅಂತ ನಾವು ಅಬ್ಸರ್ವ್ ಮಾಡಲ್ಲ. ಅದು ಅಂದರೆ ನೋಡ್ತಾ ಇರಬೇಕು. ಅಬ್ಸರ್ವ್ ಮಾಡೋದ್ರಿಂದ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಅವ್ರ ಹತ್ರ ಮಾತಾಡಬೇಕು ಅನ್ನೋದನ್ನು ನಾವು ಸೈಲೆಂಟಾಗಿ ಇದ್ದಾಗಲೇ ಮೈಂಡ್ ಅನ್ನೋದು ಆ್ಯಕ್ಟಿವಾಗಿ ವರ್ಕ್ ಮಾಡಿ ಆ ಸಿಚುವೇಶನ್ನ, ಆ ಪರ್ಸನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಸೈಲೆಂಟಾಗಿರೋದ್ರಿಂದ ಮೇನ್ ಇಂಪಾರ್ಟೆಂಟು ನಮಗೆ ಒಂದು ಸೆಲ್ಫ್ ಕಂಟ್ರೋಲ್ ಬರುತ್ತೆ. ಇಲ್ಲ ನನಗೆ ಕೋಪದಲ್ಲಿ ಕಂಟ್ರೋಲ್ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀನಿ, ಸಿಚುವೇಶನ್ಸ್ ಏನಾದರೂ ಸ್ವಲ್ಪ ಚೇಂಜ್ ಆಗಂಗಿಲ್ಲ, ಮೂಡಿಗೆ ಬಂದಾಗ ನಾನು ಮಾತಾಡ್ತಾ ಇರ್ತೀನಿ ಅಂದರೆ ಸೆಲ್ಫ್ ಕಂಟ್ರೋಲ್ ಇಲ್ಲ ಅಂತ ಅರ್ಥ.
ಆ ಸಿಚುವೇಶನ್ಸ್ ಬಂದಾಗ ನಾನು ರಿಯಾಕ್ಟ್ ಮಾಡದೆ ನನ್ನನ್ನು ನಾನೇ ಕಂಟ್ರೋಲ್ ಮಾಡಿಕೊಂಡು ಮೈಂಡನ್ನ ಕಾಮ್ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತೀನಿ ಅಥವಾ ಏನೂ ರಿಯಾಕ್ಟ್ ಮಾಡದೆ ಮಾತಾಡಲ್ಲ, ಸೈಲೆಂಟಾಗಿರ್ತೀನಿ ಅಂದರೆ ಅರ್ಥ ನನ್ನ ಮೈಂಡು ನನ್ನ ಸೆಲ್ಫ್ ಕಂಟ್ರೋಲಲ್ಲಿದೆ, ನಾನು ಅದನ್ನು ಕಂಟ್ರೋಲ್ ಮಾಡಬಲ್ಲೆ ಅಂತಲೇ ಅರ್ಥ. ನೆಕ್ಸ್ಟು ನಾವು ಸೈಲೆಂಟಾಗಿರೋದ್ರಿಂದ ಒಳ್ಳೆ ಕೇಳುಗರಾಗ್ತೀವಿ, good great listeners. Opposite person ನಮ್ಮ ಜೊತೆ ಮಾತಾಡಬೇಕು ಮಾತಾಡಬೇಕು ಅಂತ ಇಷ್ಟಪಡ್ತಾರೆ. ಅವರೂ ಮಾತಾಡ್ತಾಯಿದ್ರೆ ನಾವು ಮಾತಾಡ್ತಾಯಿದ್ರೆ ಮಧ್ಯದಲ್ಲಿ ಅವ್ರು ಮಾತಾಡುವಾಗೆಲ್ಲ ನಮ್ಮದು ಬಾಯಿ ಹಾಕ್ತಾಯಿದ್ರೆ ಅವ್ರಿಗೇನಕ್ಕೆ ಹೇಳ್ಕೋಬೇಕು ಫೀಲಿಂಗ್ಸ್ ಅಂತ ಅನಿಸುತ್ತೆ. ಸೊ ನಾವು ಆದಷ್ಟು ಸೈಲೆಂಟಾಗಿ ಆಪೋಸಿಟ್ ಪರ್ಸನ್ನ ಏನು ಹೇಳ್ತಾರೆ ಅಂತ ಕೇಳೋದ್ರಿಂದ ಒಂದು ಅವ್ರಿಗೆ ಮಾತಾಡಬೇಕು ನಮ್ಮ ಜೊತೆ ಅಂತ ಜಾಸ್ತಿ ಅನಿಸುತ್ತೆ. ಇನ್ನೊಂದು ಕಮ್ಯುನಿಕೇಷನ್ ಗ್ಯಾಪ್ ಇರಲ್ಲ. ಅರ್ಧಂಬರ್ಧ ಕೇಳಿಸ್ಕೊಂಡು ಮಾತಾಡೋದ್ರಿಂದ ತುಂಬಾ ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ. ನಾವು ಗುಡ್ ಲಿಸ್ನರ್ಸ್ ಆಗೋದ್ರಿಂದ, ಒಳ್ಳೆ ಕೇಳುಗರಾಗೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ರಿಲೇಷನ್ಶಿಪ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಪ್ರಾಬ್ಲಮ್ಸ್ಗೆ ಸೈಲೆನ್ಸ್ ಅನ್ನೋದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಏನೋ ಒಂದು ಮನಸ್ತಾಪ ಆಗಿರುತ್ತೆ, ಏನೋ ಮನ್ಸಿಗೆ ನೆಮ್ಮದಿ ಅನ್ನೋದೇ ಇರಲ್ಲ ಅಂದರೆ ಆ ಒಂದು ಮೆಂಟಾಲಿಟಿಯಲ್ಲಿ ನಮ್ಮ ಬಾಯಿಂದ ಪದಗಳೇನು ಬರ್ತವಲ್ಲ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ಇದೊಂದು ಪವರ್ಫುಲ್ ಟೂಲ್ ಅಂತಲೇ ಹೇಳ್ಬೋದು. ಸೈಲೆಂಟಾಗಿ ಕೂತ್ಕೊಂಡು ನಮ್ಮ ಮೈಂಡನ್ನ ನಾವೇ ಅನಲೈಸ್ ಮಾಡ್ತಾಯಿದ್ರೆ ಏನಾಗ್ತಾಯಿದೆ ಲೈಫಲ್ಲಿ ಅಂತ ಅನಲೈಸ್ ಮಾಡೋದ್ರಿಂದ ಲೈಫು ಎಷ್ಟೋ ಕಂಟ್ರೋಲ್ಗೆ ಬರುತ್ತೆ. ನಮ್ಮ ಜೊತೆ ನಾವೇ ಎಂಜಾಯ್ ಮಾಡಬೇಕು, ನಮ್ಮ ಜೊತೆ ನಾವೇ ಥಿಂಕ್ ಮಾಡ್ಬೇಕು ಸ್ಟಾರ್ಟ್ ಮಾಡಬೇಕು. ಅದು ಒಂದು ಸೈಲೆನ್ಸಿಂದ ಮಾತ್ರ ಸಾಧ್ಯ. ನೆಕ್ಸ್ಟು ಈಗ ಏನೋ ಮಾತಾಡ್ಬಿಡ್ತೀವಿ, ಅದರಿಂದ ನಾವು ಎಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ. ಮಾತೇ ಕಡಿಮೆ ಮಾಡಿಬಿಟ್ರೆ ಲೈಫಲ್ಲಿ ಎಷ್ಟು ರಿಸ್ಕ್ ಕಡಿಮೆ ಅಂತ ನೀವೇ ಯೋಚನೆ ಮಾಡಿ. ನೀವು ಏನೋ ಮಾತಾಡಿದ್ರಿ, ಮಾತಾಡೋದ್ರಿಂದನೂ ಕೆಲವು ಸತಿ ಪ್ರಾಬ್ಲಮ್ ಆಗಲ್ಲ. ಹೇಗೆ ಮಾತಾಡಿದ್ರಿ ತುಂಬಾ ಮ್ಯಾಟ್ರ್ ಆಗುತ್ತೆ. ಯಾವ ಟೋನಲ್ಲಿ ಮಾತಾಡಿದ್ರಿ, ಯಾವ ಆ್ಯಕ್ಸೆಂಟಲ್ಲಿ ಮಾತಾಡಿದ್ರಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಎಲ್ಲರೂ ಬದಲಾಗಿ ಮಾತಾಡಬೇಕು. ಯಾವಾಗ ಸಿಚುವೇಶನ್ಸ್ ಬರುತ್ತೋ ಆಗ ಮಾತಾಡಬೇಕು. ಇಲ್ಲ ಅಂದರೆ ಆದಷ್ಟು ಸೈಲೆಂಟಾಗಿರೋದ್ರಿಂದ ಲೈಫಲ್ಲಿ ಪ್ರಾಬ್ಲಮ್ಸ್ ಕಡಿಮೆ, ರಿಸ್ಕು ಕೂಡ ಕಡಿಮೆ. ನೆಕ್ಸ್ಟು ನಾವು ಯಾವ ರೀತಿ ಮಾತಾಡ್ತೀವಿ ಅದ್ರ ಮೇಲೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಡಿಪೆಂಡ್ ಆಗುತ್ತೆ. ನಾವು ಯಾವ ರೀತಿ ಮಾತಾಡಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ಅಂತ ನಾವು ಅನಲೈಸ್ ಮಾಡಿಕೊಂಡು ಯಾವಾಗ ಮಾತಾಡಬೇಕು ಅದು ಕೂಡ ತುಂಬಾ ಮ್ಯಾಟ್ರ್ ಆಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮೆಜಾರಿಟಿ ಸೈಲೆಂಟಾಗಿದ್ದು ಅವ್ರು ಏನು ಹೇಳ್ತಾರೆ ಅಂತ ಕೇಳಿಸ್ಕೊಂಡು ಆಮೇಲೆ ನಾವು ಅನಲೈಸ್ ಆಗಿ ನಾವು ಯೋಚನೆ ಮಾಡಿ ಮಾತಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ನೀವೇ ಒಂದ್ಸರಿ ಯೋಚನೆ ಮಾಡಿ, ಯಾವಾಗಾದ್ರು ಸೈಲೆಂಟಾಗಿ ಒಂದು ಜಾಗದಲ್ಲಿ ಒಬ್ಬರೇ ಕೂರೋದ್ರಿಂದ ಮೈಂಡು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ. ತಲೆಯಲ್ಲಿ ಏನೇನೋ ಥಾಟ್ಸ್ ಓಡ್ತಾ ಇರುತ್ತೆ. ಮೈಂಡು ಕೂಡ silent ಮಾಡಿಕೊಂಡು ನಾವು ಕೂಡ ಮಾತಾಡದೆ, ಯಾರ ಜೊತೆನೂ ಮಾತಾಡದೆ ಸೈಲೆಂಟಾಗಿರೋದ್ರಿಂದ relax mind, peace of mind ಇರುತ್ತೆ.
ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಮಗೆ ಕೋಪ ಬರುತ್ತೆ, ಆ್ಯಂಗ್ಸೈಟಿ ಆಗುತ್ತೆ, ತುಂಬಾ ಒಂದು ಸತಿ ಕೆಲವು ಸತಿ ಖುಷಿಯಾಗೋಗುತ್ತೆ, ತುಂಬಾ ಪ್ರೀತಿ ಜಾಸ್ತಿ ಆಗೋಗುತ್ತೆ. ಇದೆಲ್ಲನೂ ಅತಿಯಾದರೆ ಎಲ್ಲನೂ ಕಷ್ಟ ಅಂತ ಹೇಳ್ತಾರಲ್ಲ, ಯಾವುದು ಅತಿ ಆಗಬಾರ್ದು. ಯಾವ ಅತಿಯಾದ ಪ್ರೀತಿನೂ ತೋರ್ಸೋಕ್ಕೆ ಹೋಗಬಾರ್ದು, ಅತಿಯಾಗಿ ಮಾತಾಡಬಾರ್ದು. ಕೆಲವು ಸತಿ ಖುಷಿಯಿಂದ ಏನೇನೋ ಮಾತಾಡ್ಬಿಡ್ತೀವಿ, ಏನೇನೋ ಆಶ್ವಾಸನೆ ಕೊಟ್ಬಿಡ್ತೀವಿ, ಪ್ರಾಮಿಸಸ್ ಮಾಡ್ತೀವಿ. ಮತ್ತು ಆ ಸ್ಟೇಟ್ ಹೈಪರ್ ಸ್ಟೇಟಿಂದ ನಾರ್ಮಲ್ ಗ್ರೌಂಡ್ ಸ್ಟೇಟಿಗೆ ಬಂದಾಗ ಅಯ್ಯೋ ನಾನು ಇಷ್ಟೆಲ್ಲ ಮಾತಾಡ್ಬಿಟ್ನಲ್ಲ, ಏನಕ್ಕೆ ಮಾತಾಡಿದೆ ನಾನು ಅಷ್ಟೊಂದು ಅಂತ ಅನಿಸ್ತಾ ಇರುತ್ತೆ. ಸೊ ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಸೈಲೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಒಂದು ಸರಿ ಯೋಚನೆ ಮಾಡಿ, ನಾವು ಸೈಲೆಂಟಾಗಿ ಕೂರೋದ್ರಿಂದ ನಮ್ಮ ಪೇಷನ್ಸ್ ಲೆವೆಲ್ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ನಾವು ಏನೋ ಅನಿಸ್ಬಿಡ್ತು ಪಟ್ ಅಂತ ಅಂದ್ಬಿಡು, ಏನೋ ಅನಿಸ್ಬಿಡು ಮಾತಾಡ್ಬಿಡು, ಏನೋ ಅನಿಸ್ಬಿಡು ರಿಯಾಕ್ಟ್ ಮಾಡಿಬಿಡು. ಅದ್ರ ಬದಲಾಗಿ ಸೈಲೆಂಟಾಗಿ ಒಂದು 10 ನಿಮಿಷ ಕಾಮಾಗಿ ಯೋಚನೆ ಮಾಡಿಬಿಟ್ರೆ ನಮ್ಮ ಪೇಷನ್ಸ್ ಲೆವೆಲ್ ಎಷ್ಟು ಜಾಸ್ತಿ ಆಗುತ್ತೆ ಯೋಚನೆ ಮಾಡಿ. ಇಲ್ಲಪ್ಪ, ನನಗೂ ಒಂದು, ನಾನು ಒಬ್ಬ ಏನೋ ಸೆಲ್ಫ್ ಕಂಟ್ರೋಲ್ ಆಗ್ತಾಯಿದೆ, ನಾನು ಕೋಪನ ಕಂಟ್ರೋಲ್ ಮಾಡ್ಕೋಬೋದು. ಯಾರೋ ಅಪೋಸಿಟ್ ಪರ್ಸನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅಯ್ಯೋ ಇವನು ಕೋಪ ಮಾಡ್ಕೊಳ್ಳಿ, ಇವಳು ಕೋಪ ಮಾಡ್ಕೊಳ್ಳಿ, ಇವನು ರಿಯಾಕ್ಟ್ ಮಾಡಲಿ, ಏನೋ ಒಂದು ರಿವರ್ಸ್ ಬೈತಾನೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ನೀವು ಕಾಮಾಗಿ ಇದ್ಕೊಂಡು ಆ ಸಿಚುವೇಶನ್ನ ಹ್ಯಾಂಡ್ಲ್ ಮಾಡೋದ್ರಿಂದ ಒಂದು ಸತಿ ಯೋಚನೆ ಮಾಡಿ, ನಿಮ್ಮ ಪೇಷನ್ಸು ಎಷ್ಟು ಜಾಸ್ತಿ ಆಗುತ್ತೆ, ನಿಮ್ಮ ಮೇಲೆ ನಿಮಗೆ ಎಷ್ಟು ಕಾನ್ಫಿಡೆನ್ಸ್ ಆಗುತ್ತೆ. ವಾವ್, ನಾನು ಈ ರೀತಿ ಸಿಚುವೇಶನ್ಸ್ನ ಎಷ್ಟು ಆರಾಮಾಗಿ ಹ್ಯಾಂಡಲ್ ಮಾಡಿದೆ. ಅದು ಅವರು ಕಾಯ್ತಿರ್ತಾರೆ, ಕೆಲವರೆಲ್ಲ ನೀವು ಕೋಪ ಮಾಡ್ಕೊಳ್ಳಿ ಅಂತಲೇ ಕಾಯ್ತಿರ್ತಾರೆ. ಸೊ ಅಂಥ ಸಿಚುವೇಶನ್ಸಲ್ಲಿ ಇಲ್ಲಪ್ಪ, ಇವನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಇವಳನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಇವಳ್ದು ಎಷ್ಟು ಸೆಲ್ಫ್ ಕಂಟ್ರೋಲ್ ಇದೆ, ಏನು ಮಾತಾಡೋದೇ ಇಲ್ಲ, ಎಷ್ಟು ಗಾಂಭೀರ್ಯ, ಈ ರೀತಿ ಇಂಪ್ರೆಷನ್ ಸ್ಟಾರ್ಟ್ ಆಗುತ್ತೆ ನಮ್ಮ ಮೇಲೆ. ನೆಕ್ಸ್ಟು will power, ಇದೆಲ್ಲ ಮಾಡ್ತಾಯಿದ್ರೆ ನನಗೂ ನನ್ನ ಮೇಲೆ ಕಂಟ್ರೋಲ್ ಇದೆ, ನಾನು ಯಾವಾಗ ಮಾತಾಡಬೇಕು, ಯಾವ ವರ್ಡ್ಸ್ನ ಯೂಸ್ ಮಾಡಬೇಕು, ಎಲ್ಲಿ ಮಾತಾಡಬೇಕು ಅಂತ ನನಗೆ ಒಂದು ಕಂಟ್ರೋಲ್ ಬಂದ್ಬಿಡುತ್ತೆ. ಏನು ಬಾಯಿಗೆ ಬಂದಿದ್ದೆಲ್ಲ ವರ್ಡ್ಸ್ ಮಾತಾಡಿಕೊಂಡು ಆದಮೇಲೆ ಮೇನಾಗಿ ಏನು ಗೊತ್ತಾ, ನಾವು ಮಾತಾಡ್ತಾಯಿದ್ರೆ ಆ ರೀತಿ ಒಂದು ರೆಸ್ಪೆಕ್ಟ್ನ ಕಳ್ಕೊಂಬಿಡ್ತೀವಿ ನಿಧಾನಕ್ಕೆ. ಅಯ್ಯೋ ಇವಳಿಗೆ ಒಂದು ಬೆಲೆನ ಕಳ್ಕೊಂಬಿಡ್ತೀವಿ, ಏನು ಅವಳ್ದಿದ್ದಿದ್ರೆ ಪದೇ ಪದೇ ಬೈಯೋದು, ಪದೇ ಪದೇ ಕೋಪ ಮಾಡ್ಕೊಳ್ತಾ ಇರೋದು, ಏನೋ ಒಂದು ತೂಕವಾದ ಮಾತುಗಳನ್ನ ಮಾತಾಡದೇ ಇರೋದು. ಈ ರೀತಿ ಫ್ರೀಕ್ವೆಂಟಾಗಿ ಒಬ್ಬ ಮನುಷ್ಯ ನಿಮ್ಮನ್ನು ನೋಡ್ತಾ ಇದ್ದಾನೆ ಅಂದರೆ ನಾವು ಅವ್ರ ಲೈಫಲ್ಲಿ ಬೆಲೆನ ಕಳ್ಕೊಳ್ತಾ ಹೋಗ್ತೀವಿ. ಆಮೇಲೆ ರೆಸ್ಪೆಕ್ಟ್ ಇರಲ್ಲ, ಅವ್ರು ಮಾತಾಡ್ದಂಗೆ ಯೋಚನೆ ಮಾಡದೆ ಏನೋ ಮಾತಾಡ್ತಾರೆ ಬಾ ಅಂತ, ನಾವು ಏನು ಹೇಳಿದ್ರು ಕೂಡ ಬೆಲೆ ಕೊಡಲ್ಲ ನಮಗೆ. ಸೊ ನಾವು ಸೈಲೆಂಟಾಗಿ ಪೇಷನ್ಸಾಗಿ ಯೋಚನೆ ಮಾಡೋದ್ರಿಂದ ತಲೆ ಕರೆಕ್ಟಾಗಿ ಓಡುತ್ತೆ, ಏನು ವರ್ಡ್ಸ್ ಯೂಸ್ ಮಾಡಬೇಕು. ಆಮೇಲೆ ಒಂದು ವ್ಯಕ್ತಿಗೆ ನೋಡಿ, ಯಾರೋ ಒಬ್ಬ ಒಂಥರ ವಿಚಿತ್ರವಾಗಿ ಜಾಸ್ತಿ ಜಾಸ್ತಿ ಮಾತಾಡ್ತಾ ಇದ್ದಾನೆ, ತುಂಬ ತುಂಬ ಮಾತಾಡ್ತಿದ್ದಾನೆ, ಏನೋ ಒಂಥರ ಅಂತ ಅನ್ಸ್ಕೊಳ್ಳೋಕ್ಕೂ ಒಬ್ಬ ವ್ಯಕ್ತಿ ಸೈಲೆಂಟಾಗಿ ಕಾಮಾಗಿ ಒಂದು ಸೈಲೆಂಟಾಗಿ ಒಂದು ಕಡೆ ಇರೋದಕ್ಕೂ ಒಂದು ಸೈಡಲ್ಲಿ ಇರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಯಾರು ತುಂಬ ತೂಕವಾದ ವ್ಯಕ್ತಿ ಅನಿಸುತ್ತೆ ಅಂದರೆ ಡಿಗ್ನಿಫೈಡ್ ವ್ಯಕ್ತಿ ಅಂತ ನಿಮ್ಗೆ ಯಾರು ಅನಿಸುತ್ತೆ? ಯೋಚನೆ ಮಾಡಿ, ಕರೆಕ್ಟಾ? ನಾನು ಸೈಲೆಂಟಾಗಿರಿ ಅಂದರೆ ಕಂಪ್ಲೀಟಾಗಿ ಲೈಫಲ್ಲಿ ಸೈಲೆಂಟಾಗಿರಿ ಅಂತ ಅಲ್ಲ, ಬಟ್ ಮೆಜಾರಿಟಿ ನಾವು ಸೈಲೆಂಟಾಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಪೋಸಿಟ್ ಪರ್ಸನ್ನು ನಮ್ಮನ್ನು ನೋಡೋ ರೀತಿಯೇ ಚೇಂಜ್ ಆಗುತ್ತೆ. ಆಮೇಲೆ ಏನನ್ಸುತ್ತೆ ಅಂದರೆ, ಇವು ತುಂಬ ಇಂಟೆಲಿಜೆಂಟ್ ಇರ್ಬೋದು, ತುಂಬ ಬುದ್ಧಿವಂತ ಇರ್ಬೋದು, ಇಷ್ಟು ಕಾಮಾಗಿದ್ದಾನೆ, ಈ ರೀತಿ ಇಂಪ್ರೆಷನ್ ಬರುತ್ತೆ. ಆಮೇಲೆ ನಾವು ಅಷ್ಟೇ ನಮ್ಮ ಪ್ರೊಡಕ್ಟಿವ್ ಮೇಲೆ ನಾವು ವರ್ಕ್ ಮಾಡ್ಬೋದು, ನಮ್ಮ ಮೇಲೆ ನಾವು ವರ್ಕ್ ಮಾಡ್ಬೋದು. ಯಾವಾಗಲೂ ಮಾತು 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 ಅಂತಿದ್ರೆ ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಲ್ಲ, ಆಪೋಸಿಟ್ ಪರ್ಸನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಮ್ಮ ಇನ್ನರ್ ಪೀಸು, ನಮ್ಮ ಪೀಸ್ ಆಫ್ ಮೈಂಡು, ನಮ್ಮ ಹೆಲ್ತು, ನಮ್ಮ ಗ್ರೋತು, ನಮ್ಮ ಪ್ರೊಡಕ್ಟಿವಿಟಿ ಬಗ್ಗೆ ಯಾವಾಗ ಥಿಂಕ್ ಮಾಡ್ತೀವಿ? ನಾವು ಯಾವಾಗ ಸೈಲೆಂಟಾಗಿರ್ತೀವೋ ಆಗ ಥಿಂಕ್ ಮಾಡ್ತೀವಿ. ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ನನ್ನ ಲೈಫಲ್ಲಿ ನಾನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ನನ್ನ ಇಂಟೆಲಿಜೆನ್ಸ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಥಾಟ್ಸ್ ಬರೋದು ನಾವು ಸೈಲೆಂಟಾಗಿದ್ದಾಗಲೂ ಮಾತ್ರ. ನಾನು ಆಗಲೇ ಹೇಳ್ದಂಗೆ ಜಾರ್ ಬಿದ್ದರೂ ಕೂಡ ನಾವು ಎದ್ದು ಸರಿ ಮಾಡ್ಕೊಂಬಿಡ್ಬೋದು. ಬಟ್ ಒನ್ಸ್ ನಾವು ಆಡಿರೋ ಮಾತು ವಾಪಸ್ನ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ? ನಾವು ನಮ್ಮ ನಾಲಿಗೆ ಮೂಲಕ ಮಾತಾಡಿಲ್ಲ ಅಂದರೆ ನಮ್ಮ ಕಣ್ಗಳು ಮಾತಾಡ್ತಾ ಇರತ್ತೆ, ನಮ್ಮ ಮನಸ್ಸು ಮಾತಾಡ್ತಾ ಇರತ್ತೆ, ನಮ್ಮ ತಲೆ ಮತ್ತು ಬ್ರೈನ್ ಮಾತಾಡ್ತಿರತ್ತೆ. ಅಂದರೆ ಅರ್ಥ, ಇನ್ ಕೇಸ್ ನಾವು ಬಾಯಲ್ಲಿ ಮಾತಾಡ್ತಾ ಇಲ್ಲ ಅಂದರೆ ಕಣ್ಣು ಅಬ್ಸರ್ವ್ ಮಾಡ್ತಿರತ್ತೆ, ಮಾತಾಡುತ್ತೆ. ಕಣ್ಣು ಮಾತಾಡುತ್ತೆ ಅಂದರೆ ಏನು? ಕಣ್ಣು ಅಬ್ಸರ್ವ್ ಮಾಡ್ತಿರತ್ತೆ. ಯಾವ ವ್ಯಕ್ತಿ ಹೇಗೆ, ನಾನು ಇವ್ರ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ಕೋಬೇಕು, ಹೇಗೆ ವ್ಯವಹರಿಸ್ಬೇಕು, ಎಷ್ಟು ಸೈಲೆಂಟಾಗಿರಬೇಕು, ಯಾವ ವರ್ಡ್ಸ್ನ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡ್ಕೋಬೇಕು, ಈ ರೀತಿ ಕಣ್ಗಳು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಬ್ರೇನು ಅಷ್ಟೇ ಅನಲೈಸ್ ಮಾಡ್ತಿರುತ್ತೆ. ಇಲ್ಲ, ಈ ಸಿಚುವೇಶನ್ನ ಸುಮ್ಮನೆ ಸೈಲೆಂಟಾಗಿ ಬಿಟ್ಬಿಡೋದೇ ಒಳ್ಳೆಯದು ಅಂತ ಅನಲೈಸ್ ಮಾಡ್ತಾ ಇರುತ್ತೆ. ಟೈಮ್ ಬಂದಾಗ ಮಾತಾಡಬೇಕು. ಕೆಲವು ಸತಿ ಟೈಮ್ ಬಂದಾಗ ಮಾತಾಡಿಲ್ಲ ಅಂದರೆ ಲಾಸ್ಗಳು ಜಾಸ್ತಿ. ಬಟ್ ಟೈಮ್ ಅಲ್ದಿರೋ ಟೈಮಲ್ಲಿ ಮಾತಾಡಿದ್ರೆ ತುಂಬಾ ಲಾಸ್ ಜಾಸ್ತಿ ಅಂತಲೇ ಹೇಳ್ಬೋದು. Silence mind, calm mind, quiet mind, composed mind, improve ಆಗುವಂಥ ಮೈಂಡ್ ಅದು. ಸೊ ಸೈಂಟಿಫಿಕಲಿ ಏನು ಹೇಳ್ತಾರೆ ಅಂದರೆ, ತುಂಬ ಸ್ಟ್ರೇನ್ ಆದಷ್ಟು ಬ್ರೈನ್ ಅನ್ನೋದು ಓವರ್ಲೋಡೆಡ್ ಆಗೋಗುತ್ತೆ. ಮಾತು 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 ವೇಸ್ಟಾಗಿ ಯೂಸ್ ಆಗ್ತಾಯಿದೆ. ಮಾತಾಡೋದ್ರಿಂದ ಬ್ರೈನ್ ಅನ್ನೋದು ವೇಸ್ಟಾಗಿ ಯೂಸ್ ಆಗೋದ್ರಿಂದ ಒಳ್ಳೆ ರೀತಿಯಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಆಗುವಂಥದ್ದು ಅಂತ ಬ್ರೈನ್ ಯೂಸ್ ಮಾಡ್ತಾಯಿಲ್ಲ. ಆದ್ದರಿಂದ ಸೈಲೆಂಟಾಗಿರೋದ್ರಿಂದ ನಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸು, ಸೆಲ್ಫ್ ಅವೇರ್ನೆಸ್ಸು ಅಂದರೆ ನಮ್ಮ ಬಗ್ಗೆ ನಮಗೆ ಗೊತ್ತಾಗೋದ್ರಿಂದ ನಾವು ಹೇಗೆ ನಮ್ಮ ಬಾಡಿಗೆ ಅಥವಾ ನಮ್ಮ ಲೈಫ್ಗೆ ರಿಮೋಟ್ ನಾವಾಗಿರಬೇಕು, ನಾವು ನಮ್ಮ ಲೈಫ್ನ ಕಂಟ್ರೋಲ್ ಮಾಡಬೇಕು. ಆಪೋಸಿಟ್ ಪರ್ಸನ್ ಏನೋ ಮಾತಾಡ್ತಾರೆ ಅಂತ ಪಟ್ ಅಂತ ನಾನು ಅಂದ್ಬಿಡೋದು ಅಥವಾ ಪಟ್ ಅಂತ ನಾನು ರಿಯಾಕ್ಟ್ ಮಾಡೋದ್ರಿಂದ ನಮ್ಮ ಲೈಫಿನ ರಿಮೋಟು ಅವ್ರ ಕೈಯಲ್ಲಿರುತ್ತೆ. ಅವ್ರ ಕೈಯಲ್ಲಿ ಏನಕ್ಕೆ ಕೇಳಬೇಕು? ಇಲ್ಲ, ನನಗೆ ರಿಯಾಕ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಈ ಮೂಮೆಂಟಲ್ಲಿ ನನಗೆ ಸೈಲೆಂಟಾಗಿರೋಕ್ಕೆ ಇಷ್ಟ ಅನ್ನೋದು ನನ್ನ ಡಿಸಿಷನ್ನು. ನಾನು ರಿಯಾಕ್ಟ್ ಮಾಡಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಕೂಡ ನಾನು ಸೈಲೆಂಟಾಗಿ ಆ ಮೂಮೆಂಟಿಂದ ಕಂಟ್ರೋಲ್ ಮಾಡಿಕೊಂಡು ಹೊರಟೋಗ್ಬಿಟ್ರೆ ಲೈಫಲ್ಲಿ ಎಷ್ಟು ಡಿಗ್ನಿಫೈಡಾಗಿ ನಾವು ಲೈಫ್ನ ಲೀಡ್ ಮಾಡ್ಬೋದು. ಆಮೇಲೆ ಒಂದು ಪಾಸಿಟಿವಿಟಿ ಇರುತ್ತೆ ಲೈಫಲ್ಲಿ. ಜಗಳ ಆಡಿಕೊಂಡು ಬರೀ ನೆಗೆಟಿವ್ ಆಗಿ ಮಾತಾಡ್ಕೊಂಡಿರೋ ಬದಲು ಲೈಫಲ್ಲಿ ಒಂದು ಪಾಸಿಟಿವ್ ಇರುತ್ತೆ. ಆಪೋಸಿಟ್ ಪರ್ಸನ್ನು ನಮ್ಮ ಪಾಸಿಟಿವ್ ವೈಬ್ಸ್ನ ಫೀಲ್ ಮಾಡ್ಬೋದು ಅವರು. ಇಲ್ಲಪ್ಪ, ಈ ಪರ್ಸನ್ನು ಎಷ್ಟು ಕಾಮಾಗಿರ್ತಾನೆ, ಎಷ್ಟು ಕಾಮಾಗಿರ್ತಾಳೆ, ನಾನು ಹೋಗ್ಬಿಟ್ಟು ಏನೋ ಹೇಳ್ಕೊಂಡ್ರು ಎಷ್ಟು ಶಾಂತಿಯಿಂದ ಕೇಳ್ತಾರೆ, ಇಷ್ಟಪಡ್ತಾರೆ ಮನುಷ್ಯರು, ಅಟ್ರ್ಯಾಕ್ಟ್ ಆಗ್ತಾರೆ. ನಮ್ಮ ಸೈಲೆನ್ಸ್ಗೆ, ನಮ್ಮ ಪೇಷನ್ಸ್ಗೆ ಆಪೋಸಿಟ್ ಪರ್ಸನ್ನು ಅಟ್ರ್ಯಾಕ್ಟ್ ಆದಾಗ ನಮಗೆ ಆಟೋಮ್ಯಾಟಿಕಲಿ ಲೈಫಲ್ಲಿ ಒಂದು ರೆಸ್ಪೆಕ್ಟ್ ಅನ್ನೋದು ಜಾಸ್ತಿ ಆಗಲ್ವಾ? ಸೈಲೆಂಟಾಗಿರೋದ್ರಿಂದ ಸ್ಟ್ರೆಸ್ ಕೂಡ ಕಡಿಮೆ. ಏನು ಮಾತಾಡಬೇಕು, ಮಾತಾಡೋದ್ಮೇಲೆ ಅಯ್ಯೋ ಹಿಂಗೆ ಮಾತಾಡ್ಬಿಟ್ನಲ್ಲ, ಇದರಿಂದ ಏನೇನು ಎಫೆಕ್ಟ್ ಆಗ್ಬೋದು. ಸೊ ಒಂದು ಸರಿ ಮಾತಾಡಿಬಿಟ್ರೆ ಅದರ ಎಫೆಕ್ಟು ನೂರೆಂಟಿರುತ್ತೆ. ಆದ್ದರಿಂದ ಸೈಲೆಂಟಾಗಿ ಎಷ್ಟೋ ಸತಿ ಇರೋದ್ರಿಂದ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಇದರಿಂದ ಕಾರ್ಟಿಸಾಲ್ ಮತ್ತು ಅಡ್ರಿನಲಿನ್ ಅಂತ ಹಾರ್ಮೋನು ರಿಲೀಸ್ ಆಗೋದು ಕಡಿಮೆ ಆಗುತ್ತೆ. ಇದನ್ನು ಸ್ಟ್ರೆಸ್ ಹಾರ್ಮೋನ್ ಅಂತಲೇ ಹೇಳ್ತಾರೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಸ್ಟ್ರೆಸ್ನ ಹೆಂಗೆ ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ನಲ್ಲ, one of the major reason ಸ್ಟ್ರೆಸ್ನ control ಮಾಡೋಕ್ಕೆ ಸೈಲೆಂಟಾಗಿ ಇದ್ಬಿಡೋದು, ಕರೆಕ್ಟಾ? ಸ್ಟ್ರೆಸ್ ಕಂಟ್ರೋಲ್ ಆಗಿದೆ ಅಂದರೆ BP ಕೂಡ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗುತ್ತೆ. ಒಂದು ಸೈಲೆಂಟಾಗಿರೋದ್ರಿಂದ ನೀವು ಯೋಚನೆ ಮಾಡ್ತಾಯಿದ್ದೀರಾ, ಸುಮ್ಮನೆ ಕುತ್ಕೊಂಡು ಲೈಟಾಗಿ ಯೋಚನೆ ಮಾಡಿ. ನಾವು ಸೈಲೆಂಟಾಗಿರೋದ್ರಿಂದ ಲೈಫ್ ಸ್ಟೈಲು ಇಂಪ್ರೂವ್ ಆಗ್ತಾಯಿದೆ, ಹೆಲ್ತು ಇಂಪ್ರೂವ್ ಆಗ್ತಾಯಿದೆ, ನನ್ನ ಲೈಫು ನನ್ನ ಕಂಟ್ರೋಲಲ್ಲಿದೆ. ಸೊ ಎಷ್ಟು ಬೆನಿಫಿಟ್ಸ್ ಇದೆ ನೋಡಿ ಸೈಲೆಂಟಾಗಿರೋದ್ರಿಂದ. ಮತ್ತು ಕ್ಲಿಯರ್ ಮೈಂಡು, ಕನ್ಫ್ಯೂಷನ್ಸ್ ಇರಲ್ಲ. ಒಂಥರ ಡಿಸಿಷನ್ ತೊಗೋಬೇಕು ಅಂದರೆ ನಾವು ಸೈಲೆಂಟಾಗಿ ಥಿಂಕ್ ಮಾಡೋದ್ರಿಂದ ನಮ್ಮ ಡಿಸಿಷನ್ಸ್ ಕರೆಕ್ಟಾಗಿರುತ್ತೆ. ಕ್ಲಿಯರ್ ಮೈಂಡು ಅಂದರೆ ಏನೇನೋ ಮಾತಾಡ್ತಾ ಇರ್ತೀವಿ, ಮಾತಾಡ್ತಾ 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 ಬ್ರೇನು ನಾನು ಹೇಳಿದ್ನಲ್ಲ ಎಲ್ಲ ಕನ್ಫ್ಯೂಷನ್ ಸ್ಟೇಟ್ಗೆ ಹೊರ್ಟೋಗುತ್ತೆ. ಆಗ ಡಿಸಿಷನ್ಸ್ ಅನ್ನೋದು ತೊಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೈಲೆಂಟಾಗಿ ಬಾಡಿನ ಮೇಂಟೈನ್ ಮಾಡೋದ್ರಿಂದ, ಸೈಲೆಂಟಾಗಿರೋದ್ರಿಂದ ಹಾರ್ಮೋನ್ಸ್ ರೆಗ್ಯುಲೇಷನ್ಸ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಸೈಂಟಿಫಿಕ್ಕಾಗಿ ಪ್ರೂವ್ ಮಾಡಿದ್ದಾರೆ. ಅಂದರೆ ನಮ್ಮ ಥಾಟ್ಸು ಆರ್ಗನೈಸ್ ಮಾಡೋದ್ರಿಂದ, ಈಗ ನೋಡಿ ನಾನು ಏನೇನೋ ಮಾತಾಡ್ತಾ ಇದ್ದೀನಿ ಅಂದರೆ ಯೋಚನೆ ಮಾಡಿ ಮಾತಾಡಲ್ಲ. ಒಂದು 10 ಸಾರಿ ನಾನು ಇದಿಷ್ಟು ಮಾತಾಡಬೇಕು ಅಂದರೆ ಒಂದು 10 ಸಾರಿ ಥಿಂಕ್ ಮಾಡಿರ್ತೀನಿ ನಾನು ಏನು ಮಾತಾಡಬೇಕು. ಯಾಕೆಂದರೆ ನನ್ನೊಂದು ವರ್ಡ್ಸೂ ಇಂಪಾರ್ಟೆಂಟೇ, ನಾನು ಏನು ಮಾತಾಡ್ತೀನಿ ಅದು ಇಂಪಾರ್ಟೆಂಟೇ, ನೀವು ಕೇಳೋರ್ಗು ಅಷ್ಟೇ ಇಂಪಾರ್ಟೆಂಟು. ಸೊ ನಾನು ಒಂದು 10 ನಿಮಿಷ ಟೈಮ್ ತೊಗೊಂಡು, ಒಂದು ಕಾಲು ಗಂಟೆ ಟೈಮ್ ತೊಗೊಂಡು, ಡಿಪೆಂಡ್ಸ್ ಯಾವ ರೀತಿ ಸಿಚುವೇಷನ್ನು ಅಂತ, ಎಷ್ಟೊತ್ತು ಟೈಮ್ ತೊಗೊಂಡು ಥಾಟ್ಸ್ನ ತಲೆಯಲ್ಲಿ ಆರ್ಗನೈಸ್ ಮಾಡಿಕೊಂಡು ನಾನು ಎಷ್ಟು ಕಂಪೋಸ್ಡಾಗಿ ಮಾತಾಡ್ತೀನಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಏನೋ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾಯಿದ್ರೆ ಸೊ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗೇ ಆಗುತ್ತೆ ಅಲ್ವಾ? ಕೇಳೋರ್ಗೂ ಜಾಸ್ತಿ ಆಗುತ್ತೆ, ನಾವು ಮಾತಾಡೋರ್ಗೂ ಜಾಸ್ತಿ ಆಗಿಬಿಡುತ್ತೆ. ಸೊ ಮಾತಾಡೋದ್ರನ್ನ ನಮಗೆ ಬೆಲೆ ಇದೆ, ನಾವು ಅಲ್ಲಿ ಮಾತಾಡೋದ್ರಿಂದ ನಮಗೆ ಬೆಲೆ ಇದೆ, ನಮ್ಮ ಫೀಲಿಂಗ್ಸ್ಗೆ ಅಲ್ಲಿ ಬೆಲೆ ಇದೆ ಅಂತ ಗೊತ್ತಾದ್ಮೇಲೆ ಮಾತ್ರ ಅಲ್ಲಿ ಮಾತಾಡಿದ್ರೆ ನಮಗೊಂದು ನಮ್ಮ ವರ್ಡ್ಸ್ಗೆ ಬೆಲೆ ಇರುತ್ತೆ. ಇಲ್ಲ ನಮ್ಮ ಮಾತುಗಳಿಗೆ ಅಲ್ಲಿ ಬೆಲೆ ಇಲ್ಲ ಅಂದರೆ ಬೆಸ್ಟ್ ಸೈಲೆಂಟಾಗಿ ಇರೋದು. ನಮ್ಮ ಜೊತೆ ನಾವೇ ಕನೆಕ್ಟ್ ಆಗೋಣ, ನಮ್ಮ ಬಾಡಿ ಜೊತೆ ನಾವು ಕನೆಕ್ಟ್ ಆಗೋಣ, ನಮ್ಮ ಮನಸ್ಸು ಜೊತೆ, ನಮ್ಮ ಫೀಲಿಂಗ್ಸ್ ಜೊತೆ ಯಾರೋ ಏನಕ್ಕೆ ಕನೆಕ್ಟ್ ಆಗಬೇಕು, ನಾವೇ ನಮ್ಮನ್ನು ಇಷ್ಟಪಡೋಣ. ಸೈಲೆನ್ಸಲ್ಲಿ ಫಸ್ಟ್ ಬೆನಿಫಿಟ್ ಏನು ಅಂತ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ನಮ್ಮನ್ನು ನಾವು ಇಷ್ಟಪಡೋದು. We love to live with our self.
ಪ್ರೆಸೆಂಟ್ ಮೂಮೆಂಟ್ನ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಏನೋ ಯೋಚನೆ ಮಾಡಿಕೊಂಡು ಮೈಂಡನ್ನ ಕಾಮಾಗಿ ಇಟ್ಕೊಳ್ದೆ, ಸೈಲೆಂಟಾಗಿ ಇಟ್ಕೊಳ್ದೆ ಏನೇನೋ ಮಾತಾಡ್ತಾ ಇದ್ದರೆ ಫ್ಯೂಚರ್ ಬಗ್ಗೆ ತುಂಬ ಕಸಿವಿಸಿ ಆಗ್ತಾ ಇರುತ್ತೆ. ಪ್ರೆಸೆಂಟಲ್ಲಿ ಥಿಂಕ್ ಮಾಡಿಕೊಂಡು, ಇಲ್ಲಪ್ಪ ನಾನು ಸೈಲೆಂಟಾಗಿ, ಸೈಲೆನ್ಸ್ ಅಂದರೆ ಎರಡೂ ಇರುತ್ತೆ, ಒಂದು ಬಾಯಲ್ಲಿ ಸೈಲೆಂಟ್ ಆಗೋದು, ಇನ್ನೊಂದು ಮೈಂಡ್ ಕೂಡ ಸೈಲೆನ್ಸ್ ಮಾಡ್ಕೊಳ್ಳೋವಂಥದ್ದು. ಮೈಂಡ್ ಸೈಲೆನ್ಸ್ ಇದ್ದರೆ ಆಟೋಮೆಟಿಕ್ಕಲಿ ಬಾಯಿ ಕೂಡ ಸೈಲೆಂಟ್ ಆಗುತ್ತೆ. ಸೆಲ್ಫ್ ಅವೇರ್ನೆಸ್ ಬರುತ್ತೆ. ಲೈಫು ಹೆಂಗೆ ಹೋಗ್ತಾ ಇದೆ, ನಾನು ಹೆಂಗೆ ತೊಗೊಂಡೋಗಬೇಕು, ಎಲ್ಲಿ ದಾರಿ ತಪ್ತಾ ಇದೆ, ಎಲ್ಲಿ ಕರೆಕ್ಷನ್ ಮಾಡ್ಕೋಬೇಕು, ಎಲ್ಲಿ ತಿದ್ಕೊಂಡ್ರೆ ಲೈಫ್ ಹೆಂಗೆ ಉದ್ಧಾರ ಆಗುತ್ತೆ, ಇದಿಷ್ಟು ಅನಲೈಸ್ ಮಾಡ್ಕೋಬೇಕು ಅಂದರೆ ಬ್ರೇನು ಒಂದು ಶಾಂತಿ ಬಯಸುತ್ತೆ ಅಲ್ವಾ? ನೀವು ಪದೇ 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 ಜಾಸ್ತಿ ಮಾತಾಡ್ತಾ ಇದ್ದರೆ ಎಷ್ಟೋ ಸತಿ ಮಾತಾಡ್ಬಿಟ್ಟಿರ್ತೀವಿ, ಆಮೇಲೆ ರಿಗ್ರೆಟ್ ಆಗ್ತಿರುತ್ತೆ, ಅಯ್ಯೋ ನಾನು ಮಾತಾಡಬಾರ್ದಿತ್ತು, ಆ ಮನುಷ್ಯನ ನೋಯಿಸ್ಬಾರ್ದಿತ್ತು, ಎಷ್ಟು ಬೇಜಾರಾಗುತ್ತೆ, ಅಯ್ಯೋ ಈ ಥರ ಅನ್ಬಾರ್ದಿತ್ತು ಅಂತ ನಮ್ಮ ನಾವೇ ಗಿಲ್ಟ್ ಫೀಲ್ ಮಾಡ್ಕೋತೀವಿ. ಅದ್ರ ಬದಲಾಗಿ ಒಂದು ಫ್ಯೂ ಸೆಕೆಂಡ್ಸ್ ಕಾಮಾಗಿ ಥಿಂಕ್ ಮಾಡಿ ಅಲ್ಲಿಂದ ಹೊರಟೋಗ್ಬಿಟ್ಟಿದ್ರೆ ಆ ಸಿಚುವೇಶನ್ಸ್ ಕಂಟ್ರೋಲಲ್ಲಿ ಬರ್ತಿತ್ತು. ಇನ್ನೊಂದು, ನಾವು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೋತೀವಿ, ನಮ್ಮ ನೋವನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ, ಬಟ್ ಆಪೋಸಿಟ್ ಪರ್ಸನ್ನು ಅದಕ್ಕೆ ಬೆಲೆನೇ ಕೊಡಲ್ಲ ಅಂದರೆ ನಮ್ಗೆ ಆಮೇಲೆ ಅನಿಸುತ್ತೆ, ನಾವು ಏನಕ್ಕೆ ಹೇಳ್ಕೊಂಡ್ವಿ, ನಮ್ಮ ಫೀಲಿಂಗ್ಸ್ ನಾವು ಏನಕ್ಕೆ ಹೇಳ್ಕೊಂಡ್ವಿ, ನಾವು ಏನಕ್ಕೆ ಎಕ್ಸ್ಪ್ರೆಸ್ ಮಾಡಿದ್ವಿ, ಸುಮ್ಮನೆ ನಮಗೆ ನಾವೇ ಇಟ್ಕೊಂಡಿದ್ರೆ ಸರಿ ಹೋಗ್ತಿತ್ತಲ್ವ, ಏನಕ್ಕೆ ಹೇಳ್ಕೊಂಡ್ವಿ ಅಂತ ಅನಿಸ್ತಾ ಇರುತ್ತೆ. ಇನ್ನೂ ಸತಿ ನಾವು ಸಿಚುವೇಶನ್ನೇ ಇರಲ್ಲ, ಆ ಟೈಮಲ್ಲಿ ಮಧ್ಯೆ ಮಾತಾಡ್ಬಿಟ್ಟಿರ್ತೀವಿ. ಆ ಮಧ್ಯೆ ಮಾತಾಡೋದ್ರಿಂದ ಎಲ್ಲೆಲ್ಲೋ ಹೊಟ್ಟೋಗುತ್ತೆ, ಜಗಳಗಳಿಗೆ ಕಾರಣ ಆಗುತ್ತೆ. ಸೊ ಇದೆಲ್ಲನೂ ಒಂದು ಸತಿ ಯೋಚನೆ ಮಾಡಿದ್ರೆ, ಯಪ್ಪ ಏನೂ ಬೇಡಪ್ಪ, ಸೈಲೆಂಟಾಗಿ ಇದ್ಬಿಟ್ರೆ ಸೇಫ್ ಝೋನ್. ನಾವು ಬಂತ ಏನೋ ಒಂದು ಮಾತಾಡ್ಸಿದ್ರ, ನಾನು ಆಲ್ರೆಡಿ ಹೇಳಿದ್ದೀನಿ ಆ ಹಳೆ ವ್ಲಾಗಲ್ಲಿ, ರಿಯಾಕ್ಟ್ ಮಾಡಬಾರ್ದು, ರೆಸ್ಪಾಂಡ್ ಮಾಡಬೇಕು. ಏನೋ ಮಾತಾಡಿದ್ರೆ ಆನ್ಸರ್ ಕೊಡಿ. ಅವ್ರು ಏನೋ ಕಿರ್ಚಾಡ್ತಿದ್ದಾರೆ ಅಂತ ನಾವು ಕಿರ್ಚಾಡಿ ಮಾತಾಡಿದ್ರಿ, ಏನೇನೋ ವರ್ಡ್ಸ್ನ ಯೂಸ್ ಮಾಡೋದ್ರಿಂದ ಅವ್ರ ತಾಳಕ್ಕೆ ನಾವು ಕುಣಿತಾ ಇದ್ದೀವಿ, ನಾವು ರಿಯಾಕ್ಟ್ ಮಾಡ್ತಾಯಿದ್ದೀವಿ. ಎಷ್ಟು ಬೇಕೋ ಅಷ್ಟು ರೆಸ್ಪಾನ್ಸ್ ಮಾಡೋದ್ರಿಂದ ಅವ್ರ ಮಾತುಗಳಿಗೂ ನಾವು ರೆಸ್ಪಾಂಡ್ ಮಾಡ್ದಂಗೆ ಆಗುತ್ತೆ, ನಮ್ಮ ಸೈಲೆನ್ಸ್, ಮೈಂಡ್ ಸೈಲೆನ್ಸು ಕೂಡ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಕೋಪ ಬಂದಾಗ ಎಷ್ಟು ನಾವು ತಾಳ್ಮೆಯಿಂದ ಸೈಲೆಂಟಾಗಿರೋದು ಕಲ್ತ್ಬಿಡ್ತೀವೋ, ದುಃಖ ಬಂದಾಗಲೂ ಕೂಡ ನಾವು ಅಷ್ಟೇ ಸೈಲೆಂಟಾಗಿ ಇದ್ಬಿಡಬೇಕು. ದುಃಖ ಬರುತ್ತೆ, ಬಟ್ ಅದು ಯಾರ ಹತ್ರ ತೋರಿಸ್ಕೋಬೇಕೋ ಅವ್ರ ಹತ್ರ ತೋರಿಸ್ಕೊಂಡ್ರೆ ಮಾತ್ರ ಅದಕ್ಕೆ ಬೆಲೆ. ಯಾರ್ಯಾರ ಹತ್ರನೂ ನಂಗೆ ದುಃಖ ಆಗ್ತಾಯಿದೆ, ಬೇಜಾರಾಗ್ತಾಯಿದೆ ಅಂತ ತೋರಿಸ್ಕೊಂಡ್ರೆ ಆಡ್ಕೊಳ್ಳೋ ಅಂಥ ಜನಗಳೇ ಜಾಸ್ತಿ. ಸೊ ಸೈಲೆಂಟಾಗಿ ಇರೋಬೇಕಾದ್ರೆ ಸಿಚುವೇಶನ್ಸು, ಕೋಪದಲ್ಲಿದ್ದಾಗ, ಆಮೇಲೆ ನಾವು ಮಾತಾಡೋದ್ರಿಂದ ನಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಏನೂ ಬರಲ್ಲ. ಯೋಚನೆ ಮಾಡಬೇಕು ಫ್ರೆಂಡ್ಸ್, ಎಷ್ಟು ಸಾರಿ ನಮ್ಮ ಮಾತುಗಳೇ ನಮಗೆ ಮುಳ್ಳಾಗಿ ಕಾಡ್ತಾ ಇರುತ್ತೆ. ಆ ಟೈಮಲ್ಲೆಲ್ಲ ಸ್ವಲ್ಪ ಸೈಲೆನ್ಸ್ ತೊಗೊಂಡು ಯೋಚನೆ ಮಾಡಿ ಮಾತಾಡಬೇಕು. ನಾವು ಸೈಲೆಂಟಾಗಿದ್ದಾಗ ಯೋಚನೆ ಮಾಡಿ ಮಾತಾಡ್ತೀವಿ, ಯಾವ ವರ್ಡ್ಸ್ನ ಯೂಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಆಮೇಲೆ ಎಷ್ಟೋ ಸಾರಿ ಕಿರ್ಚ್ಕೊಂಡು ರೆಸ್ಪಾಂಡ್ ಮಾಡಿಬಿಡ್ತಾರೆ ಕೆಲವರು.
ಅಂದರೆ ಆಪೋಸಿಟ್ ಪರ್ಸನ್ನ ಗ್ರ್ಯಾಂಟೆಡಾಗಿ ತೊಗೊಂಡು ಏನೂ ನನ್ನ ಕಂಟ್ರೋಲಲ್ಲೇ ಇಲ್ಲ ಇರೋದು ಅಂತ ಕಿರ್ಚ್ತಾ ಇರ್ತಾರೆ ನಮ್ಮ ಮೇಲೆ. ಆ ಟೈಮಲ್ಲಿ ಆಪೋಸಿಟ್ ಪರ್ಸನ್ ಹೇಗೆ ರಿಯಾಕ್ಟ್ ಮಾಡಿಕೊಂಡು ಹೇಗೆ ಕಿರಿಚ್ತಾ ಇದ್ದರೂ ಕೂಡ ಸೈಲೆಂಟಾಗಿ ಬೆಸ್ಟು. ಅಂಥ ವ್ಯಕ್ತಿ ಆ ಲೆವೆಲ್ಗೆ ನಾವು ಹೋಗೋಕ್ಕಾಗಲ್ಲ ಅಂದರೆ ಅಲ್ಲಿಂದ ಸೈಲೆಂಟಾಗಿ ಸೈಡಿಗೆ ಹೋಗೋದೇ ಬೆಸ್ಟು. ಅದು ನಮಗೆ ಡಿಗ್ನಿಫೈಡ್ ರೆಸ್ಪೆಕ್ಟೆಡ್ ಲೈಫ್ ಅಂತ ಹೇಳ್ಬೋದು. ಅವನು ಕಿರಿಚ್ತಾನೆ, ನಾನು ಕಿರಿಚ್ತೀನಿ ಅಂದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ? ಆಮೇಲೆ ನಮ್ಮ ಮೆಂಟಲ್ ಹೆಲ್ತ್ ಎಷ್ಟು ಹಾಳಾಗೋಗುತ್ತೆ ಹೇಳಿ. ಕಿರಿಚ್ತಾ ಇದ್ದರೆ ಒಂದು ಸತಿ ನೋಡಿ ಬಾಡಿನೂ ಎಷ್ಟು ಸ್ಟ್ರೇನ್ ಆಗ್ತಾ ಇರುತ್ತೆ, ಜಗಳಗಳಾಗ್ತಾಯಿದ್ರೆ ಬಾಡಿ ಎಷ್ಟು ಸ್ಟ್ರೇನ್ ಆಗುತ್ತೆ, ಆಮೇಲೆ ಮೈಂಡು ಅಷ್ಟೊಂದು ಶಾಂತಿ ಅನ್ನೋದೇ ಇರಲ್ಲ, ಕರೆಕ್ಟಾ? ಸೊ ಏನೋ ಒಂದು ಜಗಳ ಆಡೋ ಬದಲು ಸೈಲೆಂಟಾಗಿರೋದು ಮೇಲು. ಈಗ ಒಂದು ವ್ಯಕ್ತಿ ಪದೇ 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 ಕಾಲು ಕಟ್ಕೊಂಡು ಜಗಳಕ್ಕೆ ಬರ್ತಾನೇ ಇರ್ತಾರೆ ಅಂತ ತಿಳ್ಕೊಳ್ಳಿ. ನೀವು ಏನೂ ರಿಯಾಕ್ಟೇ ಮಾಡಲಿಲ್ಲ ಅಂದರೆ ಅವ್ರು ಯಾರ ಜೊತೆ ಜಗಳ ಆಡ್ತಾರೆ? ಈ ವ್ಯಕ್ತಿನ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಒಂದಲ್ಲ ಒಂದಿನ ಅವ್ರು ಸೈಲೆಂಟಾಗಿ ಆಗಲೇಬೇಕು. ಸೊ ಎಷ್ಟೋ ರಿಲೇಷನ್ಶಿಪ್ಪು ಬೇಕು ಅಂತಲೇ ಕೆಣಕ್ತಾ ಇರ್ತಾರೆ, ಬೇಕು ಅಂತಲೇ ಕೋಪ ತರಿಸ್ತಾ ಇರ್ತಾರೆ, ನಮ್ಮನ್ನು ಚುಚ್ಚಿ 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 ಮಾತಾಡ್ತಾರೆ. ಅದು ಒಂದು ಲಿಮಿಟ್ ಕ್ರಾಸ್ ಆದರೆ ನಾವು ವಾಪಸ್ ಹೇಳಬೇಕಾಗುತ್ತೆ, ಜಸ್ಟಿಫಿಕೇಷನ್ ಕೊಟ್ಟು ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ ಅಂತ ಜಸ್ಟಿಫಿಕೇಷನ್ ಕೊಡಬೇಕಾಗತ್ತೆ. ಬಟ್ ಎಷ್ಟೋ ಸಾರಿ ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಇದ್ಕೊಂಡು ಇಗ್ನೋರ್ ಮಾಡೋದ್ರಿಂದ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅವರು ಕೆಲವು ಮೂಮೆಂಟ್ ಆಗಿದ ತಕ್ಷಣ ಅವ್ರಿಗೆ ರಿಯಲೈಸ್ ಆಗುತ್ತೆ, ಇವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅವರೇ ಸೈಲೆಂಟಾಗಿ ಆಗ್ಬಿಡ್ತಾರೆ. ಎಷ್ಟೋ ಸಾರಿ ಸತ್ಯ ಗೊತ್ತಿಲ್ಲದೆ ಇದ್ದರೂ ಕೂಡ ಸೈಲೆಂಟಾಗಿ ಇದ್ಬಿಡ್ಬೇಕು. ಏನೇನೋ ಬಾಯಿಗೆ ಬಂದಿದ್ದು ಸುಳ್ಳು ಮಾತಾಡಿದ್ರೆ ಮುಂದೆ ತುಂಬಾ ಪ್ರಾಬ್ಲಮ್ಸ್ ಕಾದಿರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ಆಗಿರುತ್ತೆ ಫ್ರೆಂಡ್ಸ್. ಆದಷ್ಟು ಮೈಂಡನ್ನ ಕಾಮಾಗಿ ಇಟ್ಕೊಂಡು, ಮೈಂಡನ್ನ ಸೈಲೆಂಟಾಗಿ ಇಟ್ಕೊಂಡು, ಬಾಯಿನ ಸೈಲೆಂಟಾಗಿ ಇಟ್ಕೊಂಡು, ಯಾವ ಮೂಮೆಂಟಲ್ಲಿ ನಮಗೆ ಮಾತಾಡಬೇಕು, ನಮ್ಮ ಮಾತುಗಳಿಗೆ ಬೆಲೆ ಇದೆ, ನಮ್ಮ ಪದಗಳಿಗೆ ಬೆಲೆ ಇದೆ ಅಂದಾಗ ಮಾತ್ರ ನಾವು ಮಾತಾಡಬೇಕು. ಇಲ್ಲ ಅಂದರೆ ಸೈಲೆಂಟಾಗಿರೋದೇ ಬೆಸ್ಟು ಅಂತ ನನ್ನ ಅಭಿಪ್ರಾಯ. ಹೋಪ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಾನು ಸ್ಟಾರ್ಟಿಂಗಲ್ಲಿ ಡ್ರೈ ಫ್ರೂಟ್ಸ್ನ ಉಪ್ಪಲ್ಲಿ ಫ್ರೈ ಮಾಡಿದ್ದೆ. ಅದೇ ನಾನು ಹೇಳಿದ್ನಲ್ಲ, ಈಗೀಗ ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಎಷ್ಟೊಂದು ತರಿಸಿದ್ದೀನಿ. ಹಂಗೆ ತಿನ್ನೋಕ್ಕೆ ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ನಾವು ತಿನ್ಕೊಂಬಿಡ್ತೀವಿ, ನೆನೆಸಿ ತಿಂತೀನಿ. ಆ್ಯಕ್ಚುಲಿ ಕರೆಕ್ಟು ಮೆಥಡ್ ಏನು ಅಂದರೆ ಅದೇ, ನೆನೆಸಿ ಅದ್ರ ಮೇಲೆ ಒಂದು ಫೈಟಿಕ್ ಆ್ಯಸಿಡ್ ಲೇಯರ್ ಅಂತ ಇರುತ್ತೆ, ಅದು ಹೊರಟೋಗುತ್ತೆ. ಅದು ಹೋದರೆ ಬಾದಾಮಿಯಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ನಮಗೆ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ಅದಕ್ಕೇ ಆ ರೀತಿ ನೆನೆಸಿ ತೊಗೊಳ್ಳೋದು ಬೆಸ್ಟು. ಬಟ್ ಮಕ್ಕಳು ಆ ರೀತಿ ತಿನ್ನಲ್ಲ ಅಂತ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಫ್ರೈ ಮಾಡೋದ್ರಿಂದ ತುಂಬಾ ಕ್ರಂಚಿಯಾಗಿ ಹೋಗಿತ್ತು. ಅಂದರೆ ಏನೋ ಚಾಟ್ಸ್ ಸ್ನ್ಯಾಕ್ಸ್ ತಿಂದಾಗ ಆಗುತ್ತೆ. ಸೊ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಕಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಕನ್ಸ್ಟ್ರಕ್ಷನ್ ಜಾಗದಲ್ಲಿ ಹೋಗ್ತಾಯಿದ್ದೀವಿ, ಫುಲ್ಲು ಬ್ಯುಸಿ ಆಗೋಗಿದ್ದೀನಿ. ಅಲ್ಲೂ ನೋಡ್ಕೋಬೇಕು, ಇಲ್ಲೂ ಪಾಪ ಹಸ್ಬೆಂಡ್ಗೊಬ್ಬರಿಗೆ ಕಷ್ಟ ಆಗುತ್ತೆ ಅಂತ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಸೊ ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳಿ. ಬಟ್ ಪ್ರತಿಯೊಂದು ಕಮೆಂಟು ನಾನು ಓದಿ ಹಾರ್ಟ್ ಅಂತ ಕೊಟ್ಟಿರ್ತೀನಿ, ಓಕೆನಾ? ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.